ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಫ್ರಿಡ್ಜ್ ಬಳಸೋವಂಥ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂಥ ಕೆಲವೊಂದು ಐಡಿಯಾಗಳು ಹಾಗೆ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಮೊದಲನೇದಾಗಿ ಫ್ರಿಡ್ಜ್ ಕ್ಲೀನ್ ಮಾಡು ಮಾಡೋದಕ್ಕೆ ನಾನು ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಈ ಫ್ರಿಡ್ಜ್ ಡೋರ್ಸ್ ಸೈಡಲ್ಲೆಲ್ಲ ಈ ರೀತಿ ಇದು ಕೊಟ್ಟಿರ್ತಾರಲ್ಲ ರಬ್ಬರ್ ಥರದ್ದು, ನೋಡಿ ಎಷ್ಟು ಗಲೀಜು ಆಗಿದೆ ಅಂತ. ಅಂದರೆ ನಾನು ತ್ರೀ ಮಂತ್ಸ್ಗೊಂದು ಸರ್ತಿ ಇದನ್ನು ಕ್ಲೀನ್ ಮಾಡ್ಕೋತೀನಿ. ಯಾವಾಗಲೂ ಬಿಚ್ಚಿ ಬಿಚ್ಚಿ ಕ್ಲೀನ್ ಮಾಡೋದಿಲ್ಲ. ತ್ರೀ ಮಂತ್ಸ್ಗೆ ಇಲ್ಲಾಂದರೆ ಸಿಕ್ಸ್ ಮಂತ್ಸ್ಗೆ ಒಂದು ಸರ್ತಿನೇ ಈ ರಬ್ಬರ್ ಫುಲ್ಲು ಬಿಚ್ಚಿಬಿಟ್ಟು ಕ್ಲೀನ್ ಮಾಡ್ತೀನಿ. ಇಲ್ಲಾಂದರೆ ಹಾಗೆ ಹಾಕಿಬಿಟ್ಟು ನಾನು ಕ್ಲೀನ್ ಮಾಡೋದು. ಹಾಗಾಗಿ ಇಲ್ಲಿ ನೋಡಿ ತುಂಬಾ ಗಲೀಜಾಗಿತ್ತು, ಹಾಗಾಗಿ ಇದನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋನಲ್ಲಿ ನಾನು ಕೆಲವೊಂದು ಉಪಯುಕ್ತವಾದಂಥ ಮಾಹಿತಿನ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಫ್ರಿಜ್ಜನ್ನು ಕ್ಲೀನ್ ಮಾಡಲಿಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ನೀರಿಗೆ ಶಾಂಪೂನ ಹಾಕ್ಕೊಂಡಿದ್ದೀನಿ. ಯಾವುದಾದ್ರೂ ಶಾಂಪೂ ನೀವು ಯೂಸ್ ಮಾಡ್ತೀರಲ್ಲ, ಆ ಶಾಂಪೂನ ಹಾಕ್ಕೊಳ್ಳಿ. ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕೆ ತುಂಬಾ ಕೆಮಿಕಲ್ಸು ಇರೋದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ತುಂಬ ಫ್ರಿಡ್ಜ್ ಗಲೀಜಾಗಿದೆ ಅಂದ್ಬಿಟ್ಟು ಹಾರ್ಪಿಕ್ ಹಾಕಿ ಕ್ಲೀನ್ ಮಾಡೋದು, ಬೇರೆ ಯಾವುದೋ ಒಂದು ಡಿಟರ್ಜೆಂಟ್ಗಳನ್ನ ಹಾಕಿ ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ. ಸಿಂಪಲ್ಲಾಗಿ ನೀವು ಒಂದು ಡಿಟರ್ಜೆಂಟ್ ಲಿಕ್ವಿಡು ಇಲ್ಲ ಅಂತಂದರೆ ಪಾತ್ರೆ ತೊಳೆಯಲಿಕ್ಕೆ ಯೂಸ್ ಮಾಡ್ತೀರಲ್ಲ ವಿಮ್ ಲಿಕ್ವಿಡು, ಅದನ್ನು ಸಹ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಕ್ಲೀನ್ ಮಾಡ್ಕೋಬೋದು. ಸಾಕು, ತುಂಬಾ ಕ್ಲೀನಾಗಿ ಗಲೀಜೆಲ್ಲ ಹೋಗುತ್ತೆ. ಏನಾದರೂ ತುಂಬ ಕರೆ ಕಟ್ಟಿದೆ ಅಂದರೆ ಸ್ವಲ್ಪ ನಿಂಬೆ ಹಣ್ಣು ಹಾಗೆ ಒಂದು ಸ್ವಲ್ಪ ಅಡುಗೆ ಸೋಡಾ ತೊಗೊಂಡು ಫಸ್ಟ್ ಆ ಒಂದು ಕಲೆ ಆಗಿರುವಂಥ ಜಾಗದಲ್ಲಿ ರಬ್ ಮಾಡಿಬಿಡಿ. ಅದಾದಮೇಲೆ ಈ ರೀತಿ ಒಂದು ನಾನೇನಿವಾಗ ಶಾಂಪು ವಾಟರ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಆ ರೀತಿ ಮಿಕ್ಸ್ ಮಾಡಿಕೊಂಡು ನಾನು ಕೈಯಲ್ಲೇ ರಬ್ ಮಾಡ್ತಾಯಿದ್ದೀನಿ. ಸ್ಕ್ರಬ್ಬರ್ನ ಯೂಸ್ ಮಾಡ್ತಾಯಿಲ್ಲ. ಕಾರಣ ಇಷ್ಟೇ, ಒಂದು ಸ್ಕ್ರ್ಯಾಚಸ್ ರೀತಿ ಆಗಿಬಿಡತ್ತಲ್ವ, ಹಾಗಾಗಿ ಕೈಯಲ್ಲೇ ನಾನು ರಬ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಒಂದು ಕಾಟನ್ ಕ್ಲಾತನ್ನು ಸಹ ತೊಗೊಂಡು ಇದನ್ನು ಅದ್ಬಿಟ್ಟು ಒರೆಸ್ಕೋಬೋದು. ಸೇಮ್ ನಾನು ಇದೇ ರೀತಿ ಫ್ರಿಡ್ಜ್ ಒಳಗಿರ್ಬೋದು, ಫ್ರಿಡ್ಜ್ ಡೋರ್ಸಲ್ಲಿರ್ಬೋದು, ಎಲ್ಲ ಕಡೆ ಇದೇ ರೀತಿಯೇ ಕ್ಲೀನ್ ಮಾಡ್ಕೋತೀನಿ. ಕೈಯಲ್ಲಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ತುಂಬ ಗಲೀಜೇನು ಆಗಿರೋದಿಲ್ಲ ಫ್ರಿಜ್ಜು ಅವಾಗವಾಗ ಕ್ಲೀನ್ ಮಾಡಿಕೊಂಡ್ರೆ. ಹಾಗಾಗಿ ನಮಗೆ ಡೈರೆಕ್ಟಾಗಿ ನೋಡಿದಾಗ ಗೊತ್ತಾಗುತ್ತೆ ಎಲ್ಲಾದರೂ ಕರೆ ಆಗಿದ್ರೆ ಅಂದ್ಬಿಟ್ಟು. ಹಾಗಾಗಿ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಸೊ ನೋಡಿ, ಈ ರೀತಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಡೋರ್ ಸಂದಿನಲ್ಲಿ ಅಂದರೆ ಈ ರಬ್ಬರ್ ಇದ್ದಿದ್ದಂಥ ಜಾಗದಲ್ಲಿ ಒಂದು ಸೈಡ್ ಮಾತ್ರ ನನಗೆ ಆ ರಬ್ಬರ್ ಕೆಳಗಡೆ ಏನು ಕರೆ ಇತ್ತು ಅದೆಲ್ಲ ಅಲ್ಲಿ ಕರೆ ಆಗಿಬಿಟ್ಟಿದೆ. ಹಾಗಾಗಿ ನಾನು ಕೈಯನ್ನು ಇಡಲಿಕ್ಕಾಗಲಿಲ್ಲ ಅಂದ್ಬಿಟ್ಟು ಒಂದು ಇಯರ್ ಬಡ್ ತೊಗೊಂಡು ಈ ರೀತಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೀವು ಡಿಟರ್ಜೆಂಟ್ ಪೌಡರ್ ಸಹ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಆದರೆ ಯಾವುದೇ ರೀತಿ ಕೆಮಿಕಲ್ಸ್ ಜಾಸ್ತಿ ಇರುವಂಥದ್ದನ್ನೆಲ್ಲ ಏನು ಯೂಸ್ ಮಾಡೋಕ್ಕೆ ಹೋಗಬೇಡಿ ಫ್ರಿಡ್ಜ್ ಕ್ಲೀನ್ ಮಾಡಲಿಕ್ಕೆ. ನೋಡಿ, ಇಯರ್ ಬಡ್ನಿಂದ ಈಸಿಯಾಗಿ ಕ್ಲೀನ್ ಆಗೋಯಿತು.
ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಕಾಟನ್ ಕ್ಲಾತ್ನ ಚೆನ್ನಾಗಿ ನೀರಲ್ಲಿ ಅದ್ಬಿಟ್ಟು ಒರೆಸ್ತೀನಿ. ಬಟ್ ಆ ನೀರಿಗೆ ಒಂದು ಏನು ನೀರನ್ನು ತೊಗೋತೀನಿ ಒರೆಸೋದಕ್ಕೆ, ಆ ನೀರಿಗೆ ಒಂದು ಸ್ವಲ್ಪ ವಿನಿಗರ್ ಹಾಕ್ಕೋತೀನಿ. ಶೈನಿಂಗ್ ಚೆನ್ನಾಗಿರತ್ತೆ ಹಾಗಾಗಿ, ಮತ್ತು ಏನೇ ಕೊಳೆ ಇದ್ರೂ ಸಹ ನೀಟಾಗಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ವಿನಿಗರ್ನ ಪ್ಲೇನ್ ವಾಟರ್ ತೊಗೊಂಡು ಸ್ವಲ್ಪ ವಿನಿಗರ್ ಹಾಕ್ಕೊಂಡು ಒಂದು ಕಾಟನ್ ಕ್ಲಾತನ್ನು ನೀಟಾಗಿ ಅದ್ದಿ ಹಿಂಡಿಬಿಟ್ಟು ಈ ರೀತಿ ಒರೆಸ್ಕೋತೀನಿ. ಇದೇ ರೀತಿಯೇ ಕಂಪ್ಲೀಟ್ ನಾನು ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೊಳ್ಳೋದು. ಎಕ್ಸ್ಟ್ರಾ ಬೇರೆ ಏನು ನಾನು ಹಾಕ್ಕೊಳ್ಳೋಕೆ ಹೋಗೋದಿಲ್ಲ. ಡೋರ್ ಆಗಿರ್ಬೋದು, ಹಾಗೆ ಫ್ರೀಝರ್ ಪಾರ್ಟಲ್ಲೂ ಅಷ್ಟೇ, ಫ್ರೀಝರ್ ಪಾರ್ಟಲ್ಲೂ ಎಲ್ಲ ವಸ್ತುಗಳನ್ನು ಹೊರಗಿಟ್ಬಿಟ್ಟು ಫಸ್ಟು ಫ್ರಿಡ್ಜ್ ಕ್ಲೀನ್ ಮಾಡೋಕ್ಕೂ ಮುಂಚೆ ಸ್ವಿಚ್ಚನ್ನು ಆಫ್ ಮಾಡ್ಕೋತೀವಿ. ಅದು ಎಲ್ರಿಗೂ ಗೊತ್ತಿರೋ ವಿಷಯನೇ. ಅದನ್ನು ಆಫ್ ಮಾಡ್ಕೊಂಡಿದ್ದಾದಮೇಲೆ ಫ್ರೀಝರಲ್ಲಿ ನಾವು ಇರುವಂಥ ವಸ್ತುಗಳನ್ನೆಲ್ಲ ತೆಗೆದ್ಬಿಟ್ಟು ಅದಾದಮೇಲೆ ನಾನು ಇದೇ ರೀತಿ ಕ್ಲೀನ್ ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟ್ ಫ್ರಿಡ್ಜ್ ನಾನು ಇದೇ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಸುಮಾರು ಕಡೆ ಫ್ರಿಡ್ಜ್ ಫ್ರಿಡ್ಜ್ ಬ್ಲಾಸ್ಟ್ ಆಗ್ತಾಯಿದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಾಯಿದೆ ಅಂತ ಅನಿಸುತ್ತೆ. ಅಂದರೆ ತುಂಬ ಕಡೆ ನೋಡಿದಾಗ ಫ್ರಿಡ್ಜ್ ಬ್ಲಾಸ್ಟ್ ಆಗಿದೆ ಅಂತ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಕಾರಣಗಳಿದೆ ತುಂಬಾ. ಈ ಕಂಪ್ರೆಸರ್ ಏನಿರುತ್ತೆ ಫ್ರಿಡ್ಜ್ದು, ಅದಕ್ಕೆ ತುಂಬ ಪ್ರೆಷರ್ ಬಿದ್ದು ಹೀಟ್ ಜಾಸ್ತಿ ಆದಾಗ ಕೆಲವೊಂದು ಸರ್ತಿ ಬ್ಲಾಸ್ಟ್ ಆಗುತ್ತೆ. ಅದಕ್ಕೆ ತುಂಬ ಕಾರಣಗಳಿದೆ ಫ್ರಿಡ್ಜ್ ಬ್ಲಾಸ್ಟ್ ಆಗೋದಕ್ಕೆ. ಹಾಗೆ ಹಿಂಭಾಗದಲ್ಲಿ ನೀವೇನಾದರೂ ಕ್ಲೀನ್ ಮಾಡ್ತೀರಾ ಅಂದ್ಬಿಟ್ಟು ತುಂಬ ನೀರೆಲ್ಲ ಹಾಕಿ ಕ್ಲೀನ್ ಮಾಡೋಕ್ಕೆ ಹೋಗಬೇಡಿ. ಒಂದು ಡ್ರೈ ಕ್ಲಾತಲ್ಲೋ ಒಂದು ಬ್ರಷ್ ಇಟ್ಕೊಳ್ಳಿ ಹಿಂದೆ ಕ್ಲೀನ್ ಮಾಡಲಿಕ್ಕೆ, ಈ ಪೇಂಟ್ ಮಾಡೋದಕ್ಕೆ ಯೂಸ್ ಮಾಡ್ತಾರಲ್ಲ ಅಂಥದ್ದು ಒಂದು ಚಿಕ್ಕ ಬ್ರಷ್ ಇಟ್ಕೊಂಡ್ರೆ ನೀಟಾಗಿ ಧೂಳೆಲ್ಲ ತೆಗಿಬೋದು. ಯಾವುದೇ ಕಾರಣಕ್ಕೂ ಅದ್ರ ಮೇಲೆ ನೀರೆಲ್ಲ ಹಾಕಿ ಅದ್ರ ಮೇಲೆ ನೀಟಾಗಿ ಡ್ರೈ ಆಗದೆ ಇರೋ ಥರ ಒರೆಸದೆ ಹೋದರೆ ಅದ್ರ ಅದರಿಂದನೂ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಕ್ಲೀನ್ ಮಾಡುವಾಗ ಹಿಂಭಾಗದಲ್ಲೂ ಕ್ಲೀನ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೀಝರಲ್ಲಿ ಐಸ್ ಕಟ್ತಾಯಿದೆ, ತುಂಬಾ ಗಡ್ಡೆ ಕಟ್ತಾಯಿದೆ ಅಂತ ಅಂದ್ಬಿಟ್ಟು ಈ ರೀತಿ ಶಾರ್ಪ್ ಆಗಿರುವಂಥ ಯಾವುದೇ ವಸ್ತುಗಳನ್ನು ಯೂಸ್ ಮಾಡಿ ಅದನ್ನು ರಿಮೂವ್ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅದಾರ್ಕ ಅಂದರೆ ಅದ್ರ ಪಾಡ್ಗದು ಇದಾಗಬೇಕು. ಅಂದರೆ ನೀವು ಡೀಫ್ರೀಸ್ ಮಾಡಿದಾಗ, ಡೀಫ್ರೀಸ್ಗಂತ ಒಂದು ಬಟನ್ ಇರುತ್ತೆ ಕೆಲವೊಂದು ಫ್ರಿಜ್ಜಲ್ಲಿ, ಅದು ಡೀಫ್ರೀಸ್ ಮಾಡಿದಾಗ ಅದು ಆ ರೀತಿ ಫುಲ್ಲು ಇದಾಗತ್ತೆ, ಕರ್ಗೋಗತ್ತೆ. ಇಲ್ಲ ಅಂತಂದರೆ ಆ ರೀತಿ ಆಗ್ತಿಲ್ಲ ಅಂತಂದರೆ ಫ್ರಿಡ್ಜ್ ಏನೋ ಪ್ರಾಬ್ಲಮ್ ಆಗಿದೆ ಅಂತ ನೀವು ಖಂಡಿತ ಫ್ರಿಜ್ಜನ್ನು ಕ್ಲೀನ್ ಮಾಡಲಿಕ್ಕೆ ಅಥವಾ ಫ್ರಿಜ್ಜನ್ನು ರಿಪೇರಿ ಮಾಡಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ ರಬ್ಬರು, ಮುಖ್ಯವಾಗಿ ಡೋರ್ ಸರಿಯಾಗಿ ಹಾಕಲಿಲ್ಲ ಅಂತಂದ್ರೂ ಸಹ, ಅಂದರೆ ಒಂದು ಏನೇ ಒಂದು ಗಾಳಿ ಆಡ್ತಾ ಇದೆ ಡೋರ್ ಹಾಕಿದಾಗ ನೀಟಾಗಿ ಡೋರ್ ಕ್ಲೋಸ್ ಆಗ್ತಾ ಇಲ್ಲ ಅಂತಂದರೆ, ಈ ರಬ್ಬರ್ ಸರಿಯಾಗಿ ಹಾಕಿಲ್ಲ ಅಂತಂದರೂ ಸಹ ನಿಮಗೆ ಪ್ರೆಷರ್ ಜಾಸ್ತಿ ಬಿದ್ದಾಗ ಖಂಡಿತ ಪ್ರಾಬ್ಲಮ್ಗಳು ಜಾಸ್ತಿ ಆಗುತ್ತೆ. ಅಂದರೆ ಅದ್ರ ಮೇಲೆ ಇವಾಗ ಕೂಲಿಂಗ್ ಜಾಸ್ತಿ ಆಗಬೇಕು ಅಂತಂದರೆ ಅದ್ರ ಕೆಲಸ ಜಾಸ್ತಿ ಮಾಡಬೇಕಾಗತ್ತೆ, ಆವಾಗ ಬ್ಲಾಸ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರಬ್ಬರನ್ನು ಕ್ಲೀನ್ ಮಾಡ್ಕೋಬೇಕು. ಹಾಗಂತ ಯಾವಾಗಲೂ ಹದಿನೈದು ದಿನಕ್ಕೆ ಒಂದು ಸರ್ತಿ ರಬ್ಬರ್ನ ಡೋರಿಂದ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಒಂದು ಸಿಕ್ಸ್ ಮಂತ್ಸ್ಗೋ ತ್ರೀ ಮಂತ್ಸ್ಗೋ ಒಂದು ವರ್ಷದಲ್ಲಿ ಒಂದು ಎರಡು ಸರ್ತಿ ತೆಗೆದು ಕ್ಲೀನ್ ಮಾಡ್ಕೊಳ್ಳಿ. ಯಾವಾಗಲೂ ಕ್ಲೀನ್ ಮಾಡುವಾಗ ಹಾಗೆ ಫ್ರೀ ರಬ್ಬರ್ನ ಡೋರಲ್ಲೇ ಬಿಟ್ಬಿಟ್ಟು ಹಾಗೇ ಕ್ಲೀನ್ ಮಾಡ್ಕೊಳ್ಳಿ. ನಾನಿಲ್ಲಿ ಪೇಸ್ಟನ್ನು ಯೂಸ್ ಮಾಡಿದ್ದೀನಿ, ಟೂತ್ ಪೇಸ್ಟನ್ನು. ಟೂತ್ ಪೇಸ್ಟನ್ನು ಹಾಕಿ ಕ್ಲೀನ್ ಮಾಡೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಯಾವಾಗಲೂ ನಾನು ಹೀಗೆ ಮಾಡೋದು. ಹಾಗಾಗಿ ಟೂತ್ ಪೇ ಪೇಸ್ಟನ್ನು ಹಾಕಿ ಒಂದು ಸ್ಕ್ರಬ್ಬರ್ ತೊಗೊಂಡು ರಬ್ ಮಾಡ್ತಾಯಿದ್ದೀನಿ. ಇದನ್ನು ಕ್ಲೀನ್ ಮಾಡಿದಾದಮೇಲೆ ನೀಟಾಗಿ ಒಣಗಿರುವಂಥ ಬಟ್ಟೆಯಲ್ಲಿ ಒರೆಸ್ಬೇಕು. ಒಣಗಿರೋ ಬಟ್ಟೆಯಲ್ಲಿ ಒರೆಸಿದಾದಮೇಲೆ ಕಂಪ್ಲೀಟಾಗಿ ನೀಟಾಗಿ ಅದನ್ನು ಫಸ್ಟ್ ಹೇಗೆ ನೀಟಾಗಿ ಹಾಕಿದ್ರು ನೋಡಿ ಅದೇ ರೀತಿ ಹಾಕಬೇಕು. ಸ್ವಲ್ಪನೂ ನೀವು ಹಾಕಿದ ಮೇಲೆ ಫ್ರಿಜ್ಜಿಂದ ಸ್ವಲ್ಪನೂ ಗಾಳಿ ಹೊರಗಡೆ ಬರ್ತಾ ಇದೆ ಅಂತ ನಿಮಗೆ ಫೀಲ್ ಆಗಬಾರ್ದು, ಅಥವಾ ಡೋರ್ ನೀಟಾಗಿ ಕ್ಲೋಸ್ ಆಗಬೇಕು. ಆವಾಗ ಯಾವುದೇ ಪ್ರಾಬ್ಲಮ್ಮು ಆಗೋದಿಲ್ಲ. ಇದು ಒಂದು ಮುಖ್ಯವಾದ ಕಾರಣವೇ ಆಗುತ್ತೆ. ಯಾಕಂದರೆ ಫ್ರಿಜ್ಜಿನ ಡೋರನ್ನು ನೀವು ಯಾವಾಗ ಸರಿಯಾಗಿ ಹಾಕೋದಿಲ್ಲ ಆವಾಗಲೂ ಸಹ ಅನಾಹುತಗಳು ಆಗೇ ಆಗುತ್ತೆ ಖಂಡಿತ. ದಯವಿಟ್ಟು ಫ್ರಿಡ್ಜ್ ಡೋರನ್ನು ಕರ್ ಕರೆಕ್ಟಾಗಿ ಯೂಸ್ ಮಾಡಿ. ಮಕ್ಕಳಿರೋ ಅಂಥ ಮನೆಯಲ್ಲಿ ಸುಮ್ಮನೆ ತೆಗೆದು ತೆಗೆದು ಬಿಡೋದು ಆ ರೀತಿ ಎಲ್ಲ ಮಾಡ್ತಿರ್ತಾರಲ್ಲ, ಆ ರೀತಿ ಇದನ್ನು ಮಾಡ್ಕೊ ಮಾಡ್ಕೊಳ್ಳಬಾರ್ದು. ಹಾಗೆಯೇ ಈ ಒಂದು ಫ್ರಿಡ್ಜ್ ಡೋರ್ ಏನಾದರೂ ಸರಿಯಾಗಿ ಕ್ಲೋಸ್ ಆಗ್ತಿಲ್ಲ ಅಂತಂದರೆ, ನಿಮಗೆ ಈ ರಬ್ಬರ್ದು ಏನಾದರೂ ಪ್ರಾಬ್ಲಮ್ ಇದೆ ಅಂತಂದರೆ ಈ ರಬ್ಬರ್ನ ನೀವು ಚೇಂಜ್ ಮಾಡ್ಕೋಬೋದು. ಅಂದರೆ ಫ್ರೀ ಈ ಫ್ರಿಡ್ಜ್ ಅಂಗಡಿನಲ್ಲಿ ಹೋಗಿ ಕೇಳಿದ್ರೆ ಈ ರೀತಿ ಡೋರ್ ಕ್ಲೋಸ್ ಸರಿಯಾಗಿ ಕ್ಲೋಸ್ ಆಗ್ತಾಯಿಲ್ಲ ಅಂತಂದರೆ ಅವರು ಅದಕ್ಕೆ ಆಪ್ಷನನ್ನು ಹೇಳ್ತಾರೆ. ಅಂದರೆ ರಬ್ಬರ್ನ ಬೇರೆ ತೊಗೋಬೋದು, ಬೇರೆನ ಫಿಕ್ಸ್ ಮಾಡಿಸಿ ಕೊಡ್ತಾರೆ ಅವರು, ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ತೊಗೊಂಡು ಮಾಡಿಕೊಡ್ತಾರೆ. ಸೊ ನೋಡಿ, ನೀಟಾಗಿ ಫಿಕ್ಸ್ ಮಾಡಬೇಕು ನಾವು, ಆವಾಗ ನೀಟಾಗಿ ಡೋರು ಕ್ಲೋಸ್ ಆಗತ್ತೆ. ಸೊ ಇದು ಒಂದು ಮುಖ್ಯ ಕಾರಣ ಫ್ರಿಡ್ಜ್ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಬ್ಲಾಸ್ಟ್ ಆಗುತ್ತೆ ಆ ರೀತಿ ಅನ್ನೋದಕ್ಕೆ. ನೋಡಿ, ನೀಟಾಗಿ ಕ್ಲೋಸ್ ಆಗಬೇಕು. ಆ ರೀತಿ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೂ ಒಂದು ಉಪಾಯ ಇದೆ. ಏನಿಲ್ಲ, ಒಂದು ಪೇಪರ್ ತೊಗೊಳ್ಳಿ, ಖಾಲಿ ಶೀಟ್ ತೊಗೊಳ್ಳಿ, ವೈಟ್ ಶೀಟ್ ಆದರೂ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ತೊಗೊಂಡು ಅದನ್ನು ಡೋರ್ ಸೈಡಲ್ಲಿ ಈ ರೀತಿ ಇಟ್ಬಿಟ್ಟು ನೋಡಿ, ಅದನ್ನು ಎಳೆದಾಗ ಟೈಟಾಗಿ ಬರಬೇಕು. ತುಂಬ ಈಸಿಯಾಗಿ ಫಾಸ್ಟಾಗಿ ಬರಬಾರ್ದು. ಅದು ಬರುತ್ತೆ ಪೇಪರ್ ಹೊರಗಡೆಗೆ, ಆದರೆ ನಿಧಾನಕ್ಕೆ ಎಳೆದಾಗ ಟೈಟಾಗಿ ಬರಬೇಕು. ಫಾಸ್ಟಾಗಿ ಒಂದೇ ಸರ್ತಿ ಪೇಪರ್ ಬಂತು ಅಂದರೆ ನಿಮಗೆ ಡೋರ್ ಸರಿಯಾಗಿ ಕ್ಲೋಸ್ ಆಗಿಲ್ಲ ಅಂತ ಚೆಕ್ ಮಾಡ್ಕೋಬೇಕು ನೀವು. ಸೊ ಇದು ಒಂದು. ನೆಕ್ಸ್ಟ್ ಏನಪ್ಪ ಅಂತಂದರೆ ಫ್ರಿಡ್ಜ್ ಇಡೋವಂಥ ಜಾಗ ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ಫ್ರಿಡ್ಜ್ ಇಡೋವಂಥ ಜಾಗ ನಾವು ಫುಲ್ಲು ಕವರ್ ಮಾಡಿ ಇಡಬಾರ್ದು. ಫುಲ್ಲು ಸುತ್ತ ಗಾಳಿ ಆಡದೇ ಇರೋ ಥರ ಸೈಡಲ್ಲಾಗಿರ್ಬೋದು, ಹಿಂಭಾಗದಲ್ಲಾಗಿರ್ಬೋದು, ಮುಖ್ಯವಾಗಿ ಹಿಂಭಾಗದಲ್ಲಿ ತುಂಬಾ ಚೆನ್ನಾಗಿ ಗಾಳಿ ಆಡೋವಂಥ ಜಾಗ ಚೆನ್ನಾಗಿರಬೇಕು. ಸೈಡ್ಸು ಅಷ್ಟೇ ಗಾಳಿ ಆಡೋ ಅಂಥ ಒಂದು ಪ್ರದೇಶದಲ್ಲಿ ಫ್ರಿಜ್ಜನ್ನು ಇಡಬೇಕು. ಯಾವುದೇ ರೀತಿ ಈ ಒಂದು ಬೆಂಕಿ ಪೊಟ್ಟಣಗಳು ಜೋಡಿಸಿರೋ ಥರ ಫ್ರಿಜ್ಜನ್ನು ಗೋಡೆಗೆ ತುಂಬ ಅಂಟಿಸ್ದಂಗೆ ಇಡಬೇಡಿ. ಹಾಗೆ ಒಂದು ಎಂಟರಿಂದ ಹತ್ತು ವರ್ಷ ಹಳೇದು ಯೂಸ್ ಮಾಡ್ತಾನೇ ಇದ್ದೀರಾ ಫ್ರಿಡ್ಜ್ ಅಂದರೆ ಒಂದು ಸರ್ತಿ ಅದನ್ನು ಅದರ ಒಂದು ಇದು ಹೇಗೆ ಕೆಲಸ ಮಾಡ್ತಾಯಿದೆ ಅಂತ ಚೆಕ್ ಮಾಡಿಸ್ಕೊಂಡು ಆಮೇಲೆ ನೀವು ನಂತರನೇ ಬಳಸಿ. ಕೆಲವೊಂದನ್ನು ನಾವು ಖಂಡಿತ ನೋಡಲೇಬೇಕಾಗತ್ತೆ, ಇಲ್ಲ ಅಂತಂದರೆ ತುಂಬಾ ದೊಡ್ಡ ಅನಾಹುತಗಳೇ ಆಗತ್ತೆ. ಹಾಗಾಗಿ ಅದರಲ್ಲೂ ಫ್ರಿಜ್ಜನ್ನು ತುಂಬಾ ಕೇರ್ಫುಲ್ಲಾಗಿ ಯೂಸ್ ಮಾಡಿ, ಇಲ್ಲಾಂದರೆ ತುಂಬಾ ಪ್ರಾಬ್ಲಮ್ಗಳಾಗತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಾಸ್ಟಾಗಿ ಕೂಲಾಗುತ್ತೆ ಅಂದ್ಬಿಟ್ಟು ಫ್ರೀಝರಲ್ಲಿ ಸ್ಟೀಲ್ ಲೋಟದಲ್ಲಿ ಎಲ್ಲ ತೊಗೊಂಡೋಗಿ ಏನಾದರೂ ಇಡೋದು, ಆಮೇಲೆ ಪಾತ್ರೆಗಳಲ್ಲಿ ಸ್ಟೀಲ್ ಪಾತ್ರೆಗಳಲ್ಲಿ ಏನಾದರೂ ಫ್ರೀಝರಲ್ಲಿ ಇಟ್ಬಿಟ್ಬಿಡೋದು, ಆ ರೀತಿ ಎಲ್ಲ ಮಾಡಬೇಡಿ. ಅದರಿಂದನೂ ಪ್ರಾಬ್ಲಮ್ ಆಗುತ್ತೆ. ಹಾಗೆ ತುಂಬಾ ತುಂಬಿಸಿ ಇಡಬಾರ್ದು ಫ್ರಿಡ್ಜ್ ಒಳಗಡೆ ಎಲ್ಲ ವಸ್ತುಗಳನ್ನು, ಸ್ವಲ್ಪ ನೋಡಿಕೊಂಡು ಇಡಬೇಕಾಗತ್ತೆ.